ಹಾಯ್ ಫ್ರೆಂಡ್ಸ್, ನಮಸ್ತೆ. ನಾನು ಲಲಿತಾ ಮಾತಾಡ್ತಾ ಇರೋದು. ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ನಮ್ಮ Benaka Enterprises ಅಲ್ಲಿ 3 ಟೈಪ್ ಸ್ಯಾರೀಸು ಒಂದು ಕಸ್ಟಮರ್ ರಿಕ್ವೆಸ್ಟ್ ಮೇರೆಗೆ ತಗೊಬಂದಿದ್ದೀನಿ. ಅದು ಹೇಗಿದೆ ಅಂತ ಒಂದು ಸ್ಮಾಲ್ ವಿಡಿಯೋ ಮಾಡ್ತಾ ಇದ್ದೀನಿ ನೋಡಿ. ಫ್ರೆಂಡ್ಸ್, ಇದು ಮೊನ್ನೆ ಒಂದು 3 ಡೇಸ್ ಬ್ಯಾಕಲ್ಲಿ ನಾನು ಒಂದು ಕಸ್ಟಮರ್ನ ನಮ್ಮ ಶಾಪ್ ಕರ್ಕೊಂಡು ಹೋಗಿದೆ. ನಮ್ಮ ಶಾಪ್ ಯಾವುದು ಅಂದರೆ ಚಿಕ್ಕಪೇಟೆಯಲ್ಲಿ ಮಾರುತಿ ಸಿಲ್ಕ್ ಸೊಸೈಟಿ ಅಂದ್ಬಿಟ್ಟು ನಮ್ಮ ಮಾವರ ಅಂಗಡಿ. ಸೊ ಅಲ್ಲಿ ಹೋಗಿದ್ದಾಗ ಸುಮಾರು ರೇಷ್ಮೆ ಸೀರೆ ಎಲ್ಲ ಪರ್ಚೇಸ್ ಮಾಡಿದ್ವಿ. ಅಲ್ಲಿ 3 ವೆರೈಟೀಸು ಅವರು ಇನ್ಸ್ಟಾಗ್ರಾಮ್ ಪೇಜಲ್ಲಿ ನೋಡ್ಬಿಟ್ಟು ಕೊಟ್ಟರು. ಅದೇ ಥರ ಸೀರೆನ ನಾವು ತೊಗೊಂಡು ಬಂದಿದ್ದೀವಿ. ಅವರು ಸುಮಾರು 16 ಸೀರೆ ಲಿಸ್ಟ್ ಕೊಟ್ಟರು. 16 ಜನಕ್ಕೆ ಅಂದ್ಬಿಟ್ಟು 16 ಸೀರೆ ಲಿಸ್ಟ್ ಕೊಟ್ಟರು. ಅದು ಒಂದೊಂದು ಸ್ಯಾರಿನೂ ಏನಕ್ಕೆ ತೋರಿಸ್ತಾ ಇದ್ದೀನಿ ಅಂದರೆ, ಒಂದೊಂದು ಸ್ಯಾರಿನೂ ಒಂದೊಂದು ಕ್ವಾಲಿಟಿ ಡಿಸೈನ್ಸಲ್ಲಿದೆ. ಅದು ಹೇಗಿದೆ ಅಂತ ನೀವೇ ಹೇಳಿ. ಅಕಸ್ಮಾತ್ ಯಾರಿಗಾದ್ರೂ ಆ ಸೀರೆ ಕ್ವಾಲಿಟಿಲಿ ಮತ್ತು ಆ ಡಿಸೈನ್ಸಲ್ಲಿ ಬೇಕು ಅನ್ನೋದಾದರೆ ಸ್ಕ್ರೀನ್ ಮೇಲೆ ನನ್ನ ನಂಬರ್ ಬರ್ತಿರುತ್ತೆ. ಯಾರಿಗಾದ್ರೂ ಬೇಕಾದ್ರೆ ಬುಕ್ ಮಾಡ್ಕೊಳ್ಳಿ. ಆ ಸೀರೆ ಹೇಗಿದೆ ಅನ್ನೋದನ್ನ ನಾನು ಒಂದೊಂದೇ ವಿಡಿಯೋ ಮಾಡಿ ತೋರಿಸ್ತೀನಿ ನೋಡಿ. ಫ್ರೆಂಡ್ಸ್, ಇದು ನೋಡಿ ಈಗ ಬಂದಿರೋದು ಹೊಸ, ಇದು ಅಂದರೆ ಹೊಸದೇನಲ್ಲ, ಬಟ್ ಆದರೆ ಇದು ಬಂದು ಎಲ್ಲ ಪೇಜಲ್ಲೂ ನಾವು ಹೇಗೆ ಅಮೌಂಟ್ ಕೊಡ್ತೀವೋ ಆ ಥರ ಕ್ವಾಲಿಟಿ ಇರುತ್ತೆ ಫ್ರೆಂಡ್ಸ್. ಯಾಕಂದರೆ ಲೇಯರ್ಸ್ ಡಿಫ್ರೆನ್ಸ್ ಇರುತ್ತೆ ಸ್ಯಾರಿಲಿ. ಯಾಕಂದರೆ ಇದು 1200ಗೂ ಸಿಗುತ್ತೆ, 1300ಗೂ ಸಿಗುತ್ತೆ ಪೇಜ್ಗಳಲ್ಲಿ. ಆದರೆ ನಮ್ಮ ಶಾಪಲ್ಲಿ ಇದು ಬಂದು 1999 ರುಪೀಸ್ ಆಗಿರುತ್ತೆ. ಯಾಕಂದರೆ ಕ್ವಾಲಿಟಿ ಬಂದು ಅಷ್ಟೇ ಚೆನ್ನಾಗಿರುತ್ತೆ. ಫಸ್ಟ್ ಕ್ವಾಲಿಟಿ, ಇದು ಪ್ರೀಮಿಯಂ ಅಂತ ಹೇಳ್ಬೋದು. ಯಾಕಂದರೆ ನಾವು ಅಮೌಂಟ್ ಹೇಗೆ ಕೊಟ್ಟಿರ್ತೀವೋ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಯಾಕಂದರೆ ನಾನು ಮೊನ್ನೆ ಒಂದು 1000ಗೆ 2 ಡ್ರೆಸ್ ಅಂತ ಮಾಡಿದೆ. ಬಟ್ ಕಸ್ಟಮರ್ ನನಗೆ ಹೇಳಿದ್ರು, ನೀವೆಲ್ಲ ಚೆನ್ನಾಗಿ ಐಟಮ್ಸ್ ಕೊಡ್ತಿರ್ಬೇಕಾದ್ರೆ ಈ ಥರ ಎಲ್ಲ ಕ್ವಾಲಿಟಿ ಬೇಡ, ನಮಗೆ ಚೆನ್ನಾಗಿರ್ಬೇಕು, ಸ್ಯಾರೀಸಲ್ಲಿ ಒಳ್ಳೆ ಕ್ವಾಲಿಟಿ ಇರಬೇಕು ಅಂತ. ಬಟ್ ನನಗೆ ನಿಜವಾಗ್ಲೂ ಈ ಸ್ಯಾರೀಸ್ ತುಂಬ ಇಷ್ಟ ಆಯಿತು. ನೋಡಿ ಹೇಗಿದೆ ಅಂದ್ಬಿಟ್ಟು. ಇದರಲ್ಲಿ ಸುಮಾರು ಒಂದೇ ಫ್ಯಾಮಿಲಿಯರಿಗೆ 16 ಸೀರೆ ತಂದಿರೋದು. ಅದರಲ್ಲಿ ಮತ್ತೆ ನಾವು ಇನ್ನೂ ಒಂದು ನಾವೊಂದು 30 ಸೀರೆ ನಮ್ಮ ಶಾಪಿಗೆ ಬೇಕು ಅಂದ್ಬಿಟ್ಟು ತಗೊಂಡಿರೋದು. 3 ಟೈಪು, ಒಂದು ಈ ಥರ, ಇದು ಬಂದು 1999 ರುಪೀಸ್ ಆಗಿರುತ್ತೆ. ಒಂದೊಂದು ಇದರಲ್ಲಿ 10 10 ಪೀಸ್ ಹಾಕ್ಕೊಂಡಿದ್ದೀವಿ. ಯಾರಿಗಾದ್ರೂ ಬೇಕಾದರೆ ಸ್ಕ್ರೀನ್ ಮೇಲೆ ಬರ್ತಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಇನ್ನು ನಮ್ಮ ಮಾವರ ಅಂಗಡಿ ಯಾವುದಪ್ಪ ಅಂತಂದರೆ ಚಿಕ್ಕಪೇಟೆಯಲ್ಲಿ ಸುದರ್ಶನ ಸಿಲ್ಕ್ ಹೌಸ್ ಪಕ್ಕ ಬರುತ್ತೆ. ಮಾರುತಿ ಸಿಲ್ಕ್ ಸೊಸೈಟಿ ಅಂದ್ಬಿಟ್ಟು ಹೋಟೆಲ್ ವಿಜಯ ವಿಹಾರ್ ಹೋಟೆಲ್ ಪಕ್ಕ ಬರುತ್ತೆ ನೋಡಿ. ಇದಂತೂ ಫುಲ್ಲು ಟ್ರೆಂಡಲ್ಲಿ ಇರೋದು. ಯಾಕಂದರೆ ಅನುಶ್ರೀ ಸ್ಯಾರೀಸ್ ಅಂದ್ಬಿಟ್ಟು ತುಂಬ ಜನ ಕೇಳ್ತಿದ್ರು. ಇದು ಬಂದು ರೀಸನಬಲ್ ಪ್ರೈಸೇ ಇರುತ್ತೆ ಫ್ರೆಂಡ್ಸ್. ಯಾಕಂದರೆ ಇದು ಕ್ವಾಲಿಟಿನೂ ಕೂಡ ಹಾಗೆ ಇರುತ್ತೆ. ಇದರಲ್ಲೇ ಬಂದು ಇನ್ನೂ ಕಡಿಮೆದು ಸಿಗುತ್ತೆ, ಬಟ್ ನಾವು ಕಡಿಮೆ ತಂದಿಲ್ಲ. ಇದರಲ್ಲಿ ಸುಮಾರು 10 ಸ್ಯಾರೀಸ್ ಇದೆ. ಯಾಕಂದರೆ ಅವರೇ ಕೂಡ 5 ಸ್ಯಾರೀಸ್ ಹೇಳಿರೋದ್ರಿಂದ ನಾನು ಒಂದು 5 ಸ್ಯಾರಿ ಅಂಗಡಿಗೆ ಹಾಕ್ಕೊಂಡಿದ್ದೀನಿ. ಇನ್ನೂ ಯಾರಿಗಾದ್ರೂ ಬೇಕಾದರೆ ಇದರಲ್ಲಂತೂ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಇದು ಫಸ್ಟು ಟೈಮು ನಾನು ಒಂದು ಹಾಫ್ ಆ್ಯಂಡ್ ಹಾಫಲ್ಲಿ ಕೊಟ್ಟಿದ್ದೆ, ಬಟ್ ಇದು ಡಿಜಿಟಲ್ ಪ್ರಿಂಟ್ ಬಂದಿದೆ. ಇದು ಅಷ್ಟೇ ತುಂಬ ಡಿಫ್ರೆಂಟ್ ಆಗಿದೆ. ಇದೊಂದು ಡಿಸೈನ್ಸು ಆಮೇಲೆ ನೋಡಿ, ಇದರಲ್ಲೂ ಅಷ್ಟೇ ಕಲರ್ಸ್ ಹೇಗಿದೆ ಅಂದ್ಬಿಟ್ಟು. ಇದು ಅಷ್ಟೇ half and half, but quality ಅಷ್ಟೇ, ಬಟ್ಟೆನೂ ಅಷ್ಟೇ ಸಾಫ್ಟ್ ಮೆಟೀರಿಯಲ್ಲು ಮತ್ತು ತುಂಬ ಶೈನಿಂಗ್ ಇದೆ. ಯಾಕಂದರೆ ಈಗ ನಾವು ಸೆಮಿ ಸಿಲ್ಕಲ್ಲಿ 999, 1100 ರುಪೀಸ್ ಸ್ಯಾರೀಸೇ ಇರುತ್ತೆ. ಈ ಪ್ರೈಸ್ಗೆ ಈ ಕ್ವಾಲಿಟಿಗೆ ಇದೇ ಬೇರೆ ಇರುತ್ತೆ. ನೋಡಿ, ಇದು ಅಂದ್ಬಿಟ್ಟು ಎಷ್ಟು ಚೆನ್ನಾಗಿದೆ ಕಲರ್ಸ್. ಇದ್ರಲ್ಲಿ ಯಾರಿಗಾದ್ರೂ ಬೇಕಾದರೆ ಇದೇ ಥರ ಟೈಪು ನಮಗೆ ಆರ್ಡ್ರ್ ಕೊಟ್ಟರು ಕೂಡ ತರಿಸಿ ಕೊಡ್ತೀನಿ. ನಮ್ಮದೇ ಸಿಲ್ಕ್ ಶೋರೂಮ್ ಇರೋದ್ರಿಂದ, ಫ್ಯಾನ್ಸಿ ಸೀರೆಸ್ ಇರೋದ್ರಿಂದ ನಮಗೆ ಅಲ್ಲಿಂದನೇ ನಾನು ಡೈರೆಕ್ಟ್ ತರೋದು. ಅವ್ರ ಶಾಪ್ ಬಂದು ಸುಮಾರು 25 ವರ್ಷದ ಹಳೆ ಅಂಗಡಿ. ಹಳೆ ಅಂಗಡಿ ಆದರೂ ಈ ಸ್ವಂತ ಬಿಲ್ಡಿಂಗ್ ಕಟ್ಟಿ 5-6 ವರ್ಷದಲ್ಲಿ ಸ್ವಂತ ಬಿಲ್ಡಿಂಗಲ್ಲಿ ಮಾಡ್ತಿರೋದು. ಬಟ್ ರೀಸನಬಲ್ ಪ್ರೈಸ್ ಇರುತ್ತೆ. ಹೋಲ್ಸೇಲ್ ಅದು, ರೀಟೇಲ್ ಇರಲ್ಲ, ಹೋಲ್ಸೇಲು. ರೀಟೇಲಲ್ಲಿ ಬೇಕು ಅಂದರೆ ನನಗೆ ಮೆಸೇಜ್ ಮಾಡಿದ್ರೆ ನಾನು ತರಿಸ್ಕೊಡ್ತೀನಿ. ಹೋಲ್ಸೇಲವ್ರು ಹೋಗಬೇಕು ಅಂದರೆ ಅಲ್ಲಿ. ಮತ್ತು ಯಾರಿಗಾದ್ರೂ ಮದುವೆ ಬಟ್ಟೆಗಳು ಬೇಕು ಅನ್ನೋದಾದರೆ ಡೈರೆಕ್ಟಾಗಿ ಅವ್ರದ್ದೇ ಮಗ್ಗ ಇರೋದ್ರಿಂದ, ನೋಡಿ, ಅವ್ರದ್ದೇ ಮಗ್ಗ ಇರೋದ್ರಿಂದ ಅವರೇ ಡೈರೆಕ್ಟು ರೆಡಿ ಮಾಡಿಸ್ಕೊಳ್ಳೋದ್ರಿಂದ ಹೋಲ್ಸೇಲ್ ರೇಟು ರೀಸನಬಲಾಗಿ ಸಿಗುತ್ತೆ ಅಂತ ಹೇಳ್ತಾ, ಮತ್ತೆ ನೋಡಿ, ಅನುಶ್ರೀ ಸ್ಯಾರೀಸು ತುಂಬ ಎಲ್ಲ ಪೇಜಲ್ಲೂ ಎಲ್ಲ ಇದರಲ್ಲಿ ಇನ್ಸ್ಟಾಗ್ರಾಮಲ್ಲೂ ತುಂಬ ಡಿಮ್ಯಾಂಡ್ ಆಗಿರೋ ಸೀರೆ. ನಮ್ಮ ಶಾಪಲ್ಲೂ ಸುಮಾರು ಒಂದು 15 ಸ್ಯಾರಿ ಕೊಟ್ಟಿದ್ದೀನಿ. ಈಗ ಒಬ್ಬರೇ ಒಂದೇ ಕಸ್ಟಮರ್ 5 ಸ್ಯಾರೀಸ್ ತಗೊಂಡಿದ್ದಾರೆ. ಇನ್ನೂ 5 ಸ್ಯಾರೀಸ್ ಎಕ್ಸ್ಟ್ರಾ ಇದೆ. ಯಾರಿಗಾದ್ರೂ ಬೇಕಾದ್ರೆ ಬುಕ್ ಮಾಡ್ಕೊಳ್ಳಿ. ಇದು ಕೂಡ ಪ್ರೈಸ್ ಕೂಡ 1899 ಆಗಿರುತ್ತೆ, 1900 ರೂಪಾಯಿ ಆಗಿರುತ್ತೆ. ಇಲ್ಲಿ 3 ಐಟಮ್ಸು ಸ್ಯಾರೀಸ್ ತೋರಿಸಿದ್ದೀನಿ. ಯಾರಿಗಾದ್ರೂ ಬೇಕಾದ್ರೆ ಸ್ಕ್ರೀನ್ ಮೇಲೆ ಬರ್ತಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಅಂತ ಕೇಳ್ತಾ, ಇಲ್ಲಿ ವಿಡಿಯೋದಲ್ಲಿ ನಮ್ಮ ಮಾವರ ಅಂಗಡಿ ಮಾರುತಿ ಸಿಲ್ಕ್ ಸೊಸೈಟಿ ಅದ್ರದ್ದು ಪೂರ್ತಿ ನಮ್ಮ ವಿಡಿಯೋದಲ್ಲಿ ನಮ್ಮ ಮಾವರ ಅಂಗಡಿ ಅಡ್ರೆಸ್ ಎಲ್ಲ ಮೆನ್ಷನ್ ಮಾಡಿರ್ತೀನಿ, ಹೋಗಿ ನೋಡಿ. ಯಾರಿಗಾದ್ರೂ ಮದುವೆ ಬಟ್ಟೆಗಳು ತಗೋಬೇಕು ಅನ್ನೋದಾದರೆ ಎಲ್ಲೋ ಇರೋ ಕಂಚಿ ಎಲ್ಲ ಹೋಗಿ ಹೆವಿ ಬಂಡವಾಳ ಖರ್ಚು ವೇಸ್ಟ್ ಮಾಡ್ಕೊಳ್ಳೋ ಬದಲು ಒಂದ್ಸಾರಿ ಮಾರುತಿ ಸಿಲ್ಕ್ ಸೊಸೈಟಿಗೆ ವಿಸಿಟ್ ಕೊಡಿ ಅಂತ ಕೇಳ್ತಾ, ಅಲ್ಲಿ ಹೋಗಿ ನನ್ನ ಹೆಸರು ಹೇಳಿದ್ರು ಸಾಕು, ನಮ್ಮ ಈ ಥರ ಬೆನಕಾಯಿಂದ ಬಂದಿದ್ದೀವಿ ಅಂದ್ರು ಸಾಕು, ನಮ್ಮ ಬಜೆಟಲ್ಲಿ ರೀಸನಬಲ್ ಆಗಿ ಹಾಕೊಡ್ತಾರೆ. ಯಾಕಂದರೆ ನಾನು ಮೊನ್ನೆ ದಿನ ನಮ್ಮ ಬಿಡದಿ ಪೊಲೀಸ್ ಇನ್ಸ್ಪೆಕ್ಟರ್ ಕರ್ಕೊಂಡು ಹೋಗಿದ್ದೆ. ಸುಮಾರು 3 4 3 ಲ್ಯಾಕ್ಸ್ ಪರ್ಚೇಸ್ ಮಾಡಿದ್ರು. ಆಮೇಲೂ ಕೂಡ ಅವ್ರಿಗೆ 15 ಸ್ಯಾರೀಸ್ ಬೇಕಿತ್ತು, ನೀವು ಅಲ್ಲಿ ನೋಡಿದ್ವಲ್ಲ ಆ ಸೀರೆ ತರಿಸಿರಿ ಅಂದರು. ಈ ಸ್ಯಾರೀಸ್ ತರಿಸಿದ್ದೀನಿ. ನನಗೂ ಕೂಡ ಒಂದು 15 ಸೀರೆ ಹಾಕೊಂಡಿದ್ದೀನಿ, ಅದಕ್ಕೆ 30 ಸ್ಯಾರೀಸ್ ತರಿಸ್ಕೊಂಡಿದ್ದೀನಿ. ಸೊ ಅದೇ ರೀತಿ ಇನ್ನೂ ಯಾರಿಗಾದ್ರೂ ಬೇಕಾದರೆ ಮದುವೆ ಬಟ್ಟೆ ತೆಗಿಯೋರು ಅಥವಾ ಹೋಲ್ಸೇಲ್ ಬಿಸ್ನೆಸ್ ಮಾಡೋರು ಯಾರೇ ಇದ್ರೂ ಕಾಂಟ್ಯಾಕ್ಟ್ ಮಾಡಿ ಅಂತ ಕೇಳ್ತಾ ಈ ಒಂದು ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. Thank you.